ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಚಾಮರಾಜನಗರ ತಾಲೂಕಿನ ಪುಣಜನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕಮೂಡಹಳ್ಳಿಗೆ ಮುಖ್ಯ ರಸ್ತೆ, ಶಾಲೆ, ಅಂಗನವಾಡಿ, ಬಸ್ ಸೌಲಭ್ಯ, ನ್ಯಾಯಬೆಲೆ ಅಂಗಡಿ ಸೇರಿದಂತೆ ಮೂಲಭೂತ ಸೌಕರ್ಯ ಕಲ್ಪಿಸಬೇಕು ಎಂದು ಒತ್ತಾಯಿಸಿ ಗ್ರಾಮಸ್ಥರು ಚುನಾವಣೆ ಬಹಿಷ್ಕಾರ ಮಾಡಿದ್ದಾರೆ. ಗ್ರಾಮದಲ್ಲಿ ಚುನಾವಣಾ ಬಹಿಷ್ಕಾರದ ಫ್ಲೆಕ್ಸ್ ಹಾಕಲಾಗಿದ್ದು, ಗ್ರಾಮದಲ್ಲಿ ಸಮಾವೇಶಗೊಂಡ ಗ್ರಾಮಸ್ಥರು ಬೇಕೇ ಬೇಕು, ರಸ್ತೆ ಬೇಕು, ಅಂಗನವಾಡಿ ಬೇಕು, ಶಾಲೆ ಬೇಕು ಎಂದು ಘೋಷಣೆ ಕೂಗಿದರು. ಗ್ರಾಮಕ್ಕೆ ರಾಷ್ಟ್ರೀಯ ಹೆದ್ದಾರಿ ಎರಡ್ನೂರ ಒಂಬತ್ತರಿಂದ ಮುಖ್ಯ ರಸ್ತೆ ನಿರ್ಮಾಣ ಮಾಡಿಕೊಡಬೇಕು, ಗ್ರಾಮದ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಶಾಲೆ, ಅಂಗನವಾಡಿ ಆರಂಭಿಸಬೇಕು, ಬಸ್ ಸೌಲಭ್ಯ, ಗ್ರಾಮಕ್ಕೆ ಮೂಲಭೂತ ಸೌಕರ್ಯ ಕಲ್ಪಿಸಬೇಕು ಎಂದು ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಗ್ರಾಮಸ್ಥರು ದೂರಿದರು. ಗ್ರಾಮಕ್ಕೆ ಮುಖ್ಯ ರಸ್ತೆ ಸೌಲಭ್ಯ ಇಲ್ಲದ ಕಾರಣದಿಂದ ಯಾರಿಗಾದರೂ ಆರೋಗ್ಯ ಸಮಸ್ಯೆಯಾದರೆ ಹೆರಿಗೆಗಾಗಿ ಆಂಬ್ಯುಲೆನ್ಸ್ ಫೋನ್ ಮಾಡಿದರೆ ನಿಮ್ಮೂರಿನ ರಸ್ತೆ ಸರಿ ಇಲ್ಲ ಎಂದು ಬರುತ್ತಿತ್ತು. ಇದರಿಂದ ತುಂಬಾ ತೊಂದರೆಯಾಗಿ ಆಗಾಗ ಜಿಲ್ಲಾಡಳಿತ ಕೂಡಲೇ ಗ್ರಾಮದ ಸಮಸ್ಯೆ ಬಗೆಹರಿಸಬೇಕು, ಇಲ್ಲದಿದ್ದರೆ ಏಪ್ರಿಲ್ ಇಪ್ಪತ್ತಾರರಂದು ಚುನಾವಣಾ ಬಹಿಷ್ಕಾರ ಮಾಡುವುದಾಗಿ ಮಹದೇವಮ್ಮ, ಪಾರ್ವತಮ್ಮ ಎಚ್ಚರಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಶ್ರೀಧರ್, ಮಹೇಂದ್ರ, ಸಿದ್ದರಾಜು, ನಂಜನಮ್ಮ, ಜಯಮ್ಮ, ಪುಟ್ಟಮ್ಮ, ಸಾಕಮ್ಮ ಇತರರು ಭಾಗಿಯಾಗಿದ್ದರು. ವರದಿಗಾರ Manikantha Nayak, Karnataka Power T V news, Chamarajanagar.
Punjur ಗ್ರಾಮದಲ್ಲಿ, ಚಿಕ್ಕಮೂಡಳ್ಳಿ ಗ್ರಾಮದಲ್ಲಿ, ಪುಂಜೂರು ಗ್ರಾಮ ಚಿಕ್ಕಮೂಡಳ್ಳಿಲಿ ಇರೋದ್ರಲ್ಲಿ ಬಸ್ಸಿನ ನಿಲ್ದಾಣ, ಬಸ್ಸಿನ ರೋಡ್ ವ್ಯವಸ್ಥೆ ಇಲ್ಲ ನಮ್ಗೆ. ಯಾವುದೇ ಕಾರಣಕ್ಕೂ ಅಂಗನವಾಡಿ ಇಲ್ಲ, ಮಕ್ಕಳೆಲ್ಲ ಬೀದಿ ಬೀದಿ ಅಲಿತಾವ. ಬಸ್ಸು ನಮ್ಗೆ ಬಸ್ ಬೇಕು ಮತ್ತು ನಾ ರೋಡ್ ಬೇಕು. ಮುಖ್ಯ ರಸ್ತೆಯಲ್ಲಿ ನಮ್ಗೆ ರೋಡ್ ಇಲ್ಲ, ಒಂದೂವರೆ ಕಿಲೋಮೀಟ್ರ್ ಆಗುತ್ತಾ. ನ್ಯಾಯ ಬೆಲೆ ಅಂಗಡಿ ಇಲ್ಲ ಮತ್ತು ಬಾಣ್ತಿರ್ ಬಸ್ರಿ ಎತ್ಕೊ ಹೋಗಕ್ಕಂತೂ ನಮ್ಗೆ ವ್ಯವಸ್ಥೆ ಇಲ್ಲ. ತುಂಬ ಕಷ್ಟದಲ್ಲಿದ್ದೀವಿ. ಆಣ ಹಂದಿಗಳು, ಪಕ್ಷಿ ಪಕ್ಷಿಗಳು ಮನೆ ಹತ್ರಕ್ಕೆ ಬರ್ತಾವ. ನಮ್ಗೆ ಯಾವ್ದಾದ್ರು ಸೌಲಭ್ಯಗಳನ್ನು ನಿಮ್ಗೆ ಎಪ್ಪತ್ತೈದು ವರ್ಷ ಆಗದ ಈ ಊರಾಗಿ ಯಾವುದೇ ಸೌಲಭ್ಯಗಳನ್ನು ಸರ್ಕಾರದಿಂದಾಗಲಿ ಯಾರೇ ವೋಟ್ ಗೆದ್ರು ಒಂದು ಸೌಲಭ್ಯ ಇಲ್ಲ. ಚಿಕ್ಕಮುಡಳ್ಳಿ ಗ್ರಾಮದಲ್ಲಿ ಯಾವುದೂ ಸೌಲಭ್ಯನೇ ಕೊಡ್ತಾ ಇಲ್ಲ ನಮ್ಗೆ. ಈ ಸತಿ ಕೊಡ್ಲಿಲ್ಲ ಅಂದ್ರೆ ಸ್ಕೂಲು ಇಲ್ಲ. ಈ ಸತಿ ಕೊಡ್ಲಿಲ್ಲ ಅಂದ್ರೆ ನಾವು ಎಲೆಕ್ಷನ್ ಅಲ್ಲಿ ನಾವು ಬಹಿಷ್ಕಾರವನ್ನು ಖಂಡಿತ ಸರ್ಕಾರ ಹಾಕಿ ಹಾಕ್ತೀವಿ.
ನಿಮ್ಮ ಹೆಸರೇನಮ್ಮ?
ಮಾದೇವಮ್ಮ ಅಂತ.
ಸಾಕು ಬಿಡಮ್ಮ.
ಪುಂಜೂರು ಪುಂಜೂರು ಪಂಚಾಯತಿ ಗ್ರಾಮದಲ್ಲಿ ಚಿಕ್ಕಮುಡಳ್ಳಿ ಆಗಿರೋದ್ರಲ್ಲಿ ಯಾವುದೂ ಸೌಲಭ್ಯಗಳು ಬರ್ತಾ ಇಲ್ಲ ನಮ್ಗೆ. ಎಪ್ಪತ್ತೈದು ವರ್ಷ ಆಗಿದ್ರು ಒಂದು ಸೌಲಭ್ಯಗಳನ್ನು ನಮ್ಗೆ ನೀಡ್ತಾ ಇಲ್ಲ ಸರ್ಕಾರ. ನಮಗೆ ಬಸ್ ನಿಲ್ದಾಣ ಇಲ್ಲ, ಬಸ್ ಬೇಕು. ಮತ್ತು ಅಂಗನವಾಡಿ ಇಲ್ಲ, ಮುಖ್ಯ ರಸ್ತೆ ಮೊದಲಿಲ್ಲ, ಮುಖ್ಯ ರಸ್ತೆ ಬೇಕು ನಮ್ಗ. ನಾವು ಈ ಈ ಚುನಾವಣೆ ನಡೆಯೋದ್ರಲ್ಲಿ ಇಪ್ಪತ್ತಾರರಂದು ನಾವು ಈ ಎಲೆಕ್ಷನ್ ಅಲ್ಲಿ ನಾವು ಯಾವುದೇ ಓಟನ್ನು ಹಾಕೋದಿಲ್ಲ, ಬಹಿಷ್ಕಾರ ನಾವು ನಿಲ್ ನಿಲ್ಲಿಸ್ತೀವಿ. ಬಸ್ಸು ನಿಲ್ದಾಣ ನಮ್ಗೆ ಕೊಡಬೇಕು, ಬಸ್ ವ್ಯವಸ್ಥೆ ಆಗ್ಬೇಕು, ಮುಖ್ಯ ರಸ್ತೆ ಮೊದಲು ಬೇಕು, ಅಂಗನವಾಡಿ ಮೊದಲು ಬೇಕು. ಮಕ್ಕಳು ಒಂದೂವರೆ ಕಿಲೋಮೀಟರ್ ಬಾಣ್ತಿರು ಬಸ್ರಿರು ಹೋಗಕ್ಕಂತೂ ವ್ಯವಸ್ಥೆ ಇಲ್ಲ. ನಮ್ಮ ಯಾವುದೇ ಕಾರಣಕ್ಕೂ.
ಪ್ರೆಗ್ನೆಂಟ್ನವ್ರ್ಗ ನಾವು ಡೆಲಿವರಿ ಕೇಸ್ಗೆ ನಾವು ಫೋನ್ ಮಾಡಿದ್ರೆ ಆಂಬುಲೆನ್ಸ್ನವ್ರ್ಗ ನಾವು ಬರಲ್ಲ, ನಾವು ನಿಮ್ಗೆ ರೋಡ್ ಇಲ್ಲ ಏನಿಲ್ಲ, ನಾವು ಯಾವ ರೀತಿ ಕರ್ಕೊ ಹೋಗೋದು, ಇಲ್ಲಿ ಹೆಂಗ್ ಬರಕಾದ ವ್ಯವಸ್ಥೆನೇ ನಿಮ್ಗೆ ಇಲ್ವಲ್ಲ, ನಾವು ಬರೋದಿಲ್ಲ ಅಂತಾರ. ನಾವು ಹೋಗ್ಬೇಕು ಅಂದ್ರೆ ಗಾಡಿಗಳಿಲ್ಲ ಏನಿಲ್ಲ, ಹುಡುಗರುಗಳಿರಲ್ಲ, ನಾವು ಯಾವ ರೀತಿ ಹೋಗಿ ಜೀವನ ಮಾಡ್ಬೇಕು ಹೇಳಿ? ಅದಕ್ಕೋಸ್ಕರ ನಮ್ಗೆ ರೋಡ್ ಬೇಕು ಅಂತ ನಾವು ಈ ಚುನಾವಣೆಯಲ್ಲಿ ನಾವು ಕೇಳ್ತಾ ಇದೀವಿ.
ಹಾಗೆ ನಮ್ಗ ಬೇಕೇ ಮುಖ್ಯ ರಸ್ತೆ ಅಂಗನವಾಡಿ ಬೇಕು.
ಅಂಗನವಾಡಿಗೋಸ್ಕರ.
ಬಿಡಿ. ನಿಮ್ಮ ಹೆಸರಮ್ಮ? ನಿಮ್ಮ ಹೆಸರಮ್ಮ? ನಿಮ್ಮ ಹೆಸರು?
ಮಕ್ಳವ್ರನೇ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನಮ್ಮ ಹೆಸರು ಪಾರ್ವತಮ್ಮ ಅಂತ.
ಸರಿ ಬಿಡಮ್ಮ.